ನಮಸ್ಕಾರ, NCIB times media ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇಶದೆಲ್ಲೆಡೆ ಹೋಳಿ ಹಬ್ಬದ ಸಂಭ್ರಮ. ಹೋಳಿ ಹಬ್ಬದ ಮಹತ್ವದ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಈ ಒಂದು ವಿಡಿಯೋದಲ್ಲಿ ಅದರ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹೌದು, ಬೇಸಿಗೆಯ ಸಮಯದಲ್ಲಿ ರೈತರೆಲ್ಲ ತನ್ನ ಹೊಲಗದ್ದೆಗಳ ಕಾರ್ಯಗಳನ್ನ ಮುಗಿಸಿ ಮನೆಯಲ್ಲಿ ನಿರಾಳವಾಗಿ ಕಾಲ ಕಳೆಯುವಂತಹ ಸಮಯ. ಗಿಡ ಮರಗಳಲ್ಲಿ ಹಸಿರು ಸಿರಿ ಚಿಮ್ಮುವಂತಹ ಸಂಭ್ರಮ. ಇಂತಹ ಸಂಭ್ರಮದಲ್ಲಿ ಗಂಡಸರಿಗೆ ಬರುವಂತಹ ಹಬ್ಬ ಅಂತ ಹೇಳಿದ್ರೆ ಅದು ಹೋಳಿ ಹಬ್ಬ ಅಂತಾನೆ ಹೇಳಬಹುದು. ಕಾಮವು ಕ್ಷಣಿಕ, ಪ್ರೇಮವು ಶಾಶ್ವತ. ಕಾಮವು ದೈಹಿಕ, ಪ್ರೇಮವು ಮಾನಸಿಕ. ನಮ್ಮ ಅಂತರಂಗ ಬಹಿರಂಗ ಶುದ್ಧಿಯಿಂದ ಕಾಮವನ್ನ ನಿಗ್ರಹಿಸಿ ಪ್ರೇಮವನ್ನ ಸಾಕ್ಷಾತ್ಕಾರಗೊಳಿಸಿಕೊಳ್ಳುವ ಮೂಲಕ ಬದುಕನ್ನ ಕಂಡುಕೊಳ್ಳುವಂತಹ ಪರಿಯೇ ಕಾಮದಹನದ ಹೋಳಿ ಹಬ್ಬ. ನಮ್ಮ ಹಬ್ಬಗಳಲ್ಲಿ ಪ್ರಕೃತಿಯನ್ನ ಆಧರಿಸಿ ಮಾಡುವಂತಹ ಹಬ್ಬಗಳೇ ಹೆಚ್ಚು. ಅವುಗಳಲ್ಲಿ ಒಂದು ಅಂತ ಹೇಳಿದ್ರೆ ಅದು ಹೋಳಿ ಅಥವಾ ವಸಂತೋತ್ಸವ ಅಂತ ಹೇಳಲಾಗತ್ತೆ. ಈ ಹೋಳಿಗಿಂತ ಮೊದಲು ಮಲೆನಾಡು ಹಾಗೂ ಕರಾವಳಿಯ ಉತ್ತರ ಭಾಗದಲ್ಲಿ ಸುಗ್ಗಿ ಕುಣಿತ ಎಂಬುದಾಗಿ ಹಾಲಕ್ಕಿ ಸಮಾಜದವರು ನಡೆಸ್ತಾರೆ. ಇದೊಂದು ಜಾನಪದ ಸಂಪ್ರದಾಯ. ಸಾಮಾನ್ಯವಾಗಿ ಒಂದು ಸಲದ ಬೆಳೆ ಮುಗಿದು ಎರಡನೇ ಬೆಳೆಯ ಆರಂಭಕ್ಕೂ ಮುನ್ನ ಈ ಒಂದು ಆಚರಣೆಯನ್ನ ಮಾಡಲಾಗತ್ತೆ. ನಾನಾ ವಿಧವಾದ ಪಾರಂಪರಿಕ ವೇಷಗಳನ್ನ ಧರಿಸಿ ಮನೆ ಮನೆಗೂ ತಿರುಗುತ್ತಾ ಸಂತೋಷ ವೃದ್ಧಿಯನ್ನ ಮಾಡ್ತಾರೆ. ದುಡಿದು ದಣಿದ ರೈತರಿಗೆ ಇದೊಂದು ರೀತಿ ಆನಂದವನ್ನ ತಂದುಕೊಡುತ್ತೆ. ಇನ್ನು ಹೋಳಿ ಹಬ್ಬದ ಮಹತ್ವ ಏನು ಅಂತ ನೋಡುವಂಥದ್ದಾದ್ರೆ, ಹಿಂದೂಗಳಲ್ಲಿ ಹೋಳಿ ಹಬ್ಬವು ತನ್ನದೇ ಆದ ಧಾರ್ಮಿಕ ಮಹತ್ವವನ್ನ ಹೊಂದಿದೆ. ಈ ಹಬ್ಬವು ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು, ಹೋಳಿ ಹಬ್ಬವನ್ನ ಅಪಾರ ಸಂತೋಷ ಹಾಗೂ ಉತ್ಸಾಹದಿಂದ ಆಚರಣೆ ಮಾಡಲಾಗುತ್ತೆ. ಈ ಹಬ್ಬವನ್ನ ಕೆಲವೆಡೆ ಸತತ 2 ದಿನಗಳ ಕಾಲ ಆಚರಣೆ ಮಾಡಲಾಗುತ್ತೆ. ಚೋಟಿ ಹೋಳಿ ಅಥವಾ ಮತ್ತೊಂದು ದಿನ ಬಡಿ ಹೋಳಿ ಅಥವಾ ರಂಗ್ವಾಲಿ ಹೋಳಿ ಅಂತಲೂ ಕೂಡ ಇದನ್ನ ಕರೀತಾರೆ. ಚೋಟಿ ಹೋಳಿ ಎಂದು ಜನರು ದೀಪಗಳನ್ನ ಬೆಳಗ್ತಾರೆ. ನಂತರ ರಾತ್ರಿ ಕಾಮನ ದಹನವನ್ನ ನಡೆಸಲಾಗುತ್ತೆ. ಹೋಳಿ ಶುದ್ಧಾನುಶುದ್ಧ ಭಾರತೀಯ ಆಚರಣೆ. ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ ಭಾರಿ ಜನಪ್ರಿಯವಾದಂತಹ ಹಬ್ಬ. ಈ ಜನಪ್ರಿಯತೆಯ ಕಾರಣಗಳಿಂದಲೇ ಈಗ ಇಡೀ ದೇಶವನ್ನ ಹಬ್ಬಿದಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಕೂಡ ಈ ಒಂದು ಹೋಳಿ ಹಬ್ಬ ವ್ಯಾಪಿಸಿಕೊಂಡಿದೆ. ಇನ್ನು ಕೆಲವೆಡೆಗಳಲ್ಲಿ ಜನರು ಬಣ್ಣಗಳು ಹಾಗೂ ನೀರಿನಿಂದ ಪೂರ್ತಿ ದಿನ ಆಟ ಆಡ್ತಾರೆ. ಜೊತೆಗೆ ಪರಸ್ಪರರ ಮನೆಗೆ ತೆರಳಿ ಸಿಹಿಯನ್ನ ಕೂಡ ಹಂಚ್ತಾರೆ. ಈ ಹಬ್ಬವನ್ನ ಕರ್ನಾಟಕ ರಾಜ್ಯದಾದ್ಯಂತ ಅಪಾರ ಸಂತೋಷದಿಂದ ಆಚರಣೆ ಮಾಡಲಾಗುತ್ತೆ. ಆ ದಿನ ಹೊಸ ಬಟ್ಟೆಗಳನ್ನ ಧರಿಸಿ ಪ್ರೀತಿ ಪಾತ್ರರೊಂದಿಗೆ ಬಣ್ಣದ ಓಕುಳಿಯನ್ನ ಆಡಿ ಹಬ್ಬವನ್ನ ಆನಂದಿಸ್ತಾರೆ. ಇನ್ನು ಪೌರಾಣಿಕ ನಂಬಿಕೆಗಳ ಪ್ರಕಾರ ಭಗವಾನ್ ಶಿವನಿಂದ ಹೋಳಿ ಹಬ್ಬವು ಬೆಳಕಿಗೆ ಬಂದಿತ್ತು ಅಂತಲೂ ಕೂಡ ಹೇಳಲಾಗುತ್ತೆ. ಈ ಹಬ್ಬವು ದುಷ್ಕೃತ್ಯಗಳು ದೇವರ ಶಕ್ತಿಯ ಎದುರು ಎಂದೂ ಕೂಡ ಜಯವನ್ನ ಪಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಸಾರವನ್ನ ತಿಳಿಸಿಕೊಡುತ್ತೆ. ಜೊತೆಗೆ ಕೆಟ್ಟ ಶಕ್ತಿಗಳು, ದುಷ್ಟ ಆಲೋಚನೆಗಳು ನಾಶವಾಗಿ ಹೊಸತನ ಆರಂಭವಾಗುವಂತಹ ಕಾಲ ಅಂತಲೂ ಕೂಡ ಹೇಳಬಹುದು. ಹಬ್ಬದ ಹೆಸರು ಬೇರೆ ಬೇರೆಯಾದ್ರೂ ಕೂಡ ಆಚರಿಸುವಂತ ಆಚರಣೆ ಮಾತ್ರ ಒಂದೇ. ಹೌದು, ಉತ್ತರ ಪ್ರದೇಶದ ಮಥುರಾದಲ್ಲಿ ಹೋಳಿ ಅತ್ಯಂತ ಜನಪ್ರಿಯವಾದ ಹಬ್ಬ. ಹೋಳಿ ಹಬ್ಬದೊಂದಿಗೆ ರಾಧಾಕೃಷ್ಣರ ಒಲುಮೆಯ ಕತೆಗಳನ್ನ ಬೆಸೆದುಕೊಂಡಿದ್ದು ಇಲ್ಲಿನ ಜನರ ನಂಬಿಕೆ ಅಂತಾನೆ ಹೇಳ್ಬಹುದು. ಹಾಗಾಗಿ ಬ್ರಜ್ ಅನ್ನುವಂತಹ ಪ್ರದೇಶದಲ್ಲಿ ಬರೋಬ್ಬರಿ 16 ದಿನಗಳ ಕಾಲ ಹೋಳಿಯ ಆಚರಣೆಯನ್ನ ನಿರಂತರವಾಗಿ ಮಾಡ್ತಾರೆ. ಈ ಹಬ್ಬವನ್ನ ಸಿಖ್ಖರು 3 ದಿನಗಳ ಕಾಲ ಹೋಲಾ ಮೊಹಲ್ಲಾ ಅನ್ನೋದಾಗಿ ಆಚರಣೆ ಮಾಡ್ತಾರೆ. ಇಸ್ಲಾಮಿಗರಿಗೆ ಹೋಳಿ ಅಥವಾ ಫಕುವಾ ಅಥವಾ ಒಡಿಸ್ಸಾ ಮಂದಿಗೆ ಡೋಲಾ ಜಾತ್ರಾ ಅಂತಲೂ ಹೇಳಲಾಗತ್ತೆ. ಬೆಂಗಾಲಿಯವರಿಗೆ ಬಸಂತೋ ಉತ್ಸವ್ ಅಂತಲೂ ಕೂಡ ಬೇರೆ ಬೇರೆ ಹೆಸರುಗಳಿಂದ ಆಚರಣೆಯನ್ನ ಮಾಡಲಾಗತ್ತೆ. ಆದ್ರೆ ಆಚರಿಸುವಂತಹ ಹಬ್ಬ ಅದು ಹೋಳಿ ಹಬ್ಬ. ಹಾಗೆ ಈ ಒಂದು ಹಬ್ಬವೂ ಕೂಡ ವಿಶ್ವದ ಪ್ರಸಿದ್ಧವಾದಂತಹ ಹಬ್ಬ ಅಂತಾನೆ ಹೇಳ್ಬಹುದು. ಈ ಬಾರಿಯೂ ಕೂಡ ಹೋಳಿಯನ್ನ ಒಟ್ಟುಗೂಡಿ ಆಚರಿಸುವ ಜೊತೆಗೆ ರಾಸಾಯನಿಕ ಇಲ್ಲದಂತಹ ಬಣ್ಣಗಳನ್ನ ಬಳಸುವತ್ತ ಗಮನವನ್ನ ಹರಿಸೋಣ ಅನ್ನುವಂಥದ್ದು NCIB times ಮೀಡಿಯಾದ ಕಳಕಳಿ. ಹಾಗೆ ಮತ್ತೊಮ್ಮೆ ಎಲ್ಲಾ ವೀಕ್ಷಕರಿಗೂ ಕೂಡ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ NCIB times media channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.